ಮಾತಿನಲ್ಲೇ ಚಾಟಿ, ಪ್ರೀತಿಯ ದಾಟಿ. ಕಳೆದೆಲ್ಲ ಚುನಾವಣೆಗಳಿಗಿಂತ Rahul Gandhi ಈ ಬಾರಿ ವಿಭಿನ್ನವಾಗಿ ಕಾಣಿಸಿಕೊಂಡಿದ್ದಾರೆ. ಪ್ರೀತಿ ಹಂಚುವ ಬಗ್ಗೆ ಮಾತನಾಡ್ತಲೇ ಬಿಜೆಪಿ ವಿರುದ್ಧ ತಂತ್ರ ಹೆಣೆದಿದ್ರು. ಎಲೆಕ್ಷನ್ ಘೋಷಣೆ ಆಗೋದಕ್ಕೆ ಮುನ್ನವೇ ತಯಾರಿ ಕೂಡ ನಡೆಸಿದರು. ಕಾಂಗ್ರೆಸ್ ಗೆಲುವಿಗೆ ಶ್ರಮಿಸಿದ ರಾಹುಲ್ಗೆ ಮಹತ್ವದ ಜವಾಬ್ದಾರಿ ಅರಸಿ ಬಂದಿದೆ. ಆದರೆ ಬಂದ ಅವಕಾಶಕ್ಕೆ ರಾಹುಲ್ ಈವರೆಗೆ ಒಪ್ಪಿಗೆಯನ್ನ ಸೂಚಿಸಿಲ್ಲ. ಯಾಕೆ? ಬನ್ನಿ ರಿಪೋರ್ಟ್ ನೋಡೋಣ.
डरो मत, किसी चीज से डरो मत। और नफरत के बाजार में मोहब्बत की दुकान खोल रहा हूं। नफरत के बाजार में मोहब्बत की दुकान खोल रहा हूं।
ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೇಮದಂಗಡಿ ಡರೋಮತ್. ಬಿಜೆಪಿ ಹಾಗೂ ನರೇಂದ್ರ ಮೋದಿ ವಿರುದ್ಧ Rahul Gandhi ಬಿಟ್ಟಿದ್ದ ಬಾಣಗಳಿವು. ಹದಿನೆಂಟನೇ ಲೋಕಸಭೆ ಚುನಾವಣೆ ಉದ್ದಕ್ಕೂ Rahul Gandhi ಕೇಸರಿ ಪಡೆಯನ್ನ ಇನ್ನಿಲ್ಲದೆ ಕಾಡಿದ್ರು. ಬಿಜೆಪಿ ಸಿದ್ಧಾಂತದ ನಾಡಿ ಮಿಡಿತ ಅರಿತಿರೋ ರಾಹುಲ್ ತಮ್ಮ ಪಕ್ಷವನ್ನ ಪುಟಿದೇಳುವಂತೆ ಮಾಡೋದ್ರಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು. ಬಿಜೆಪಿ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಹಾಕಿದ್ರು. ಇಷ್ಟೆಲ್ಲ ಕೊಡುಗೆ ಕೊಟ್ಟ ಕಾಂಗ್ರೆಸ್ ರಣಕಲಿಗೆ ವಿಪಕ್ಷ ನಾಯಕನ ಪಟ್ಟ ಒಲಿದು ಬಂದಿದೆ. ವಿಪಕ್ಷ ಸ್ಥಾನಕ್ಕೆ ರಾಹುಲ್ ಗಾಂಧಿಯೇ ಸೂಕ್ತ. ದೆಹಲಿ ಕಾರ್ಯಕಾರಿಣಿ ಸಭೆಯಲ್ಲೇ ನಿರ್ಣಯ. ದೆಹಲಿಯಲ್ಲಿಂದು ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ನಡೆಯಿತು. ಎಐಸಿಸಿ ಅಧ್ಯಕ್ಷ Mallikarjun Kharge, ಕಾಂಗ್ರೆಸ್ ಆಡಳಿತ ರಾಜ್ಯಗಳ ಮುಖ್ಯಮಂತ್ರಿಗಳು Sonia Gandhi ಸೇರಿದಂತೆ ಘಟಾನುಘಟಿಗಳೇ ಸಭೆಯಲ್ಲಿ ಉಪಸ್ಥಿತರಿದ್ದರು. ಹತ್ತು ವರ್ಷಗಳ ಬಳಿಕ ಸಾಧಿಸಿಕೊಂಡಿರೋ ವಿಪಕ್ಷ ಸ್ಥಾನದ ಬಗ್ಗೆ ಮೊದಲು ಚರ್ಚೆಯಾಯಿತು. ಎಲ್ಲ ನಾಯಕರು ಒಟ್ಟಾಗಿ Rahul Gandhi ಕಡೆಗೆ ಒಲವು ತೋರಿಸಿದ್ರು. ಎನ್ಡಿಎ ಸರ್ಕಾರದ ವಿರುದ್ಧ ಎದೆ ಸೆಟೆದು ನಿಲ್ಲೋದಕ್ಕೆ ರಾಹುಲ್ ಸೂಕ್ತ ಅಂತ ತೀರ್ಮಾನ ಕೈಗೊಂಡ್ರು.
C W C unanimously requested Sri Rahul Gandhi ji to take the leader of the opposition position.
ಶಿಸ್ತು ಕ್ರಮ ಜರುಗಿಸಬೇಕಾ ರಾಗ ಬಗ್ಗೆ ಖರ್ಗೆ ಹಾಸ್ಯ ಚಟಾಕಿ. ಇನ್ನು ಸಭೆ ಇಂಟ್ರೆಸ್ಟಿಂಗ್ ಘಟನೆಗೆ ಸಾಕ್ಷಿಯಾಗಿದೆ. Rahul Gandhi ಹೆಸರು ವಿಪಕ್ಷ ನಾಯಕನ ಸ್ಥಾನಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದಂತೆ Rahul Gandhi ಆಮೇಲೆ ತೀರ್ಮಾನ ತಿಳಿಸ್ತೀನಿ ಅಂದ್ರು. ಇದಕ್ಕೆ ಹಾಸ್ಯ ಚಟಾಕಿ ಸಿಡಿಸಿದ ಖರ್ಗೆ ಶಿಸ್ತು ಕ್ರಮ ಜರುಗಿಸಬೇಕಾಗುತ್ತೆ ಅಂದ್ರು. ರಾಜ್ಯಸಭೆ ಚುನಾವಣೆ ವೇಳೆ Sonia Gandhi ಖರ್ಗೆ ಆಡಿದ್ದ ಮಾತನ್ನೇ ಪುನರ್ ಉಚ್ಚರಿಸಿದ್ರು. ಇಷ್ಟೇ ಅಲ್ಲ, ಸಭೆಯಲ್ಲಿ ಅನೇಕ ವಿಚಾರಗಳು ಚರ್ಚೆಗೆ ಬಂದಿದ್ವು. Rahul Gandhi ನಡೆಸಿದ ಭಾರತ್ ಜೋಡೋ ನ್ಯಾಯ ಯಾತ್ರೆಗಳ ಬಗ್ಗೆ ಮಾತುಕತೆ ನಡೆಯಿತು. ಕಾಂಗ್ರೆಸ್ ಗೆಲುವಿನಲ್ಲಿ ರಾಹುಲ್ ಗಾಂಧಿಯ ಪಾತ್ರದ ಬಗ್ಗೆ ಹಿರಿಯ ನಾಯಕರು ಹಾಡಿ ಹೊಗಳಿದ್ರು. ಇನ್ನು ಸಭೆಯಲ್ಲಿ ನಡೆದ ಚರ್ಚೆಗಳ ಬಗ್ಗೆ ನೋಡೋದಾದ್ರೆ, C W C ಸಭೆಯಲ್ಲಿ ಚುನಾವಣೆ ಗೆಲುವಿನ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ಇಂಡಿಯಾ ಒಕ್ಕೂಟದ ಮಿತ್ರ ಪಕ್ಷಗಳು ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿರೋ ಬಗ್ಗೆ ಅಭಿನಂದಿಸಲಾಯಿತು. ಇನ್ನು ಕಾಂಗ್ರೆಸ್ ಪಕ್ಷದ ಶಿಸ್ತು ಒಗ್ಗಟ್ಟು ಕಡಿಮೆ ಆಗದಂತೆ ಎಐಸಿಸಿ ಅಧ್ಯಕ್ಷ Mallikarjun Kharge ಸಲಹೆ ಕೊಟ್ಟರು. ಜನಾದೇಶವನ್ನ ತಲೆಬಾಗಿ ಸ್ವೀಕರಿಸುವಂತೆ ಹೇಳಿದ್ರು. ಇಷ್ಟೇ ಅಲ್ಲದೆ ಭಾರತ್ ಜೋಡೋ ಯಾತ್ರೆಯ ಯಶಸ್ಸಿನ ಕುರಿತು ಪ್ರಸ್ತಾಪ ಮಾಡಲಾಯಿತು. Rahul Gandhi ಯಾತ್ರೆ ಸಾಗಿದ ಮಾರ್ಗದಲ್ಲಿ ವೋಟ್ ಹಾಗೂ ಸ್ಥಾನಗಳು ಹೆಚ್ಚಾದ ಬಗ್ಗೆ ಮಾತುಕತೆ ನಡೆಯಿತು. ಮಣಿಪುರದಲ್ಲಿ ಕಾಂಗ್ರೆಸ್ ತನ್ನ ಸ್ಥಾನಗಳನ್ನು ಹೆಚ್ಚಿಸಿಕೊಂಡಿದೆ. ಹಾಗೆ ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ ಗೆದ್ದಿರೋ ಬಗ್ಗೆ ಚರ್ಚೆಯಾಗಿದೆ. ಇನ್ನು ಫಲಿತಾಂಶದ ಮೇಲೆ ಭಾರತ್ ಜೋಡೋ ಯಾತ್ರೆ ಬೀರಿದ ಪ್ರಭಾವದ ಬಗ್ಗೆ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿವರೆಗೆ ಭಾರತ್ ಜೋಡೋ ಯಾತ್ರೆ ನಾಲ್ಕು ಸಾವಿರ ಕಿಲೋಮೀಟರ್ ಕ್ರಮಿಸಿತ್ತು. ಯಾತ್ರೆಯ ಕಟ್ಟಾಳು Rahul Gandhi ಹನ್ನೆರಡು ಸಾರ್ವಜನಿಕ ಸಭೆ, ನೂರಕ್ಕೂ ಹೆಚ್ಚು ಸಣ್ಣ ಸಭೆ ಹಾಗೂ ಹದಿಮೂರು ಸುದ್ದಿಗೋಷ್ಠಿ ನಡೆಸಿದ್ರು. ಬಳಿಕ ಭಾರತ್ ನ್ಯಾಯ ಯಾತ್ರೆಯನ್ನ ಕೈಗೊಂಡಿದ್ರು. ಎಂಬತ್ತೆರಡು ಲೋಕಸಭೆ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಾಗಿದ್ರು. ಈ ಪೈಕಿ ಬರೋಬ್ಬರಿ ನಲವತ್ತೊಂದು ಕ್ಷೇತ್ರಗಳನ್ನ ಕೈಪಡೆ ಬಾಚಿಕೊಂಡಿದೆ. ಸಂಸತ್ ಭವನದ ಸೆಂಟ್ರಲ್ ಹಾಲ್ನಲ್ಲಿ ಕಾಂಗ್ರೆಸ್ ಸಂಸದೀಯ ಮಂಡಳಿ ಸಭೆ ನಡೆಯಿತು. ಲೋಕಸಭೆಯಲ್ಲಿ ಗೆದ್ದ ತೊಂಬತ್ತೊಂಬತ್ತು ಸಂಸದರಿಗೂ ಅಭಿನಂದನೆ ಸಲ್ಲಿಸಲಾಯಿತು. ಇದೇ ಸಭೆಯಲ್ಲಿ ಕಾಂಗ್ರೆಸ್ ಸಂಸದೀಯ ಅಧ್ಯಕ್ಷರಾಗಿ Sonia Gandhi ಆಯ್ಕೆ ಮಾಡಲಾಯಿತು. ಯಾವ ಕ್ಷೇತ್ರ ಉಳಿಸಿಕೊಳ್ತಾರೆ Rahul Gandhi? Rahul Gandhi ಉತ್ತರ ಪ್ರದೇಶದ ರಾಯ್ಬರೇಲಿ ಹಾಗೂ ಕೇರಳದ ವಯನಾಡು ಎರಡೂ ಕಡೆಯಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ಆದ್ರೀಗ ಎರಡರಲ್ಲಿ ಒಂದು ಕ್ಷೇತ್ರ ಖಾಲಿ ಮಾಡಬೇಕಿದೆ. ಈ ಬಗ್ಗೆ ಪಕ್ಷದ ಹಿರಿಯ ನಾಯಕರು ರಾಯ್ಬರೇಲಿ ಕ್ಷೇತ್ರವನ್ನ ಉಳಿಸಿಕೊಳ್ಳುವಂತೆ ಸಲಹೆ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪಕ್ಷ ಸಂಘಟಿಸುವಂತೆ ಒತ್ತಡ ಹಾಕ್ತಿದ್ದಾರೆ ಎನ್ನಲಾಗಿದೆ. ಉತ್ತರ ಪ್ರದೇಶದಲ್ಲಿ ಮೈತ್ರಿಕೂಟಕ್ಕೆ ಗೆಲುವು ಸಿಕ್ಕಿದ್ದಕ್ಕೆ ಕಾಂಗ್ರೆಸ್ ಧನ್ಯವಾದ ಯಾತ್ರೆ ಆಯೋಜಿಸಿದೆ. ಜೂನ್ ಹನ್ನೊಂದರಿಂದ ಹದಿನೈದರವರೆಗೆ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ರಾಹುಲ್ ಹಾಗೂ ಅಖಿಲೇಶ್ ಯಾದವ್ ಜಂಟಿಯಾಗಿ ಯಾತ್ರೆ ಕೈಗೊಳ್ಳೋ ಸಾಧ್ಯತೆ ಇದೆ. Bureau report, T V nine.